ಗೋಡೆಯ ಮೇಲೆ ಅಪ್ಪ ಅಮ್ಮ ಜೊತೆಯಾಗಿದ್ದ ಭಾವಚಿತ್ರವನ್ನು ನೋಡಿದಾಗಲೆಲ್ಲ ನಿಟ್ಟುಸಿರೊಂದನ್ನು ಯಾವಾಗಲೂ ಹೊರ ಚೆಲ್ಲುತ್ತಿರುತ್ತಾಳೆ ಭಾಷಿಣಿ. ಇನ್ನೊಂದು ತಿಂಗಳು ಅಷ್ಟೆ, ಆಮೇಲೆ ಈ ನಿಟ್ಟುಸಿರು ಇಲ್ಲ. ಅಮ್ಮ ಮತ್ತು ನನ್ನನ್ನು ನಡುನೀರಲ್ಲಿ ಕೈಬಿಟ್ಟು ಹೋದ ಅಪ್ಪನ ಭಾವಚಿತ್ರವನ್ನು ನೋಡಿ ನೋಯುವುದು ಇರುವುದಿಲ್ಲ. ಎಲ್ಲವೂ ಇನ್ನೊಂದು ತಿಂಗಳಿಗೆ ಕೊನೆ ಎಂದು ಸಮಾಧಾನಗೊಳ್ಳುವಳು ಅವಳು. ಅಪ್ಪ ಶಶಿಧರ ಅವಳಿಂದ ದೂರವಾಗಿ ಸರಿಯಾಗಿ ಹದಿನೈದು ವರುಷಗಳೇನೋ. ಆಗಷ್ಟೇ ಒಂದನೇ ತರಗತಿಗೆ ಸೇರಿಸಿದ್ದರು ಅವಳನ್ನು. ಮನೆಯಲ್ಲಿ ಅಪ್ಪ ಅಮ್ಮನ ನಡುವೆ ಯಾವಾಗಲೂ ಜಗಳ. ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇರುವ ಅಪ್ಪನಿಗೆ ಅಮ್ಮನ ಜೊತೆ ಕಾಲು ಕೆರೆದುಕೊಂಡು ಜಗಳ ಮಾಡದಿದ್ದರೆ ತಿಂದ ಅನ್ನ, ಮಾಡುವ ನಿದ್ದೆ ಮೈಗೆ ಹತ್ತುತ್ತಿಲ್ಲವೇನೋ. ಪ್ರತಿದಿನ ಜಗಳವಾಡಿ ಅಮ್ಮನ ಕಣ್ಣಲ್ಲಿ ನೀರು ತರಿಸದಿದ್ದರೆ ಅವನಿಗೆ ಸಮಾಧಾನವೆಂದೇ ಇರುತ್ತಿರಲಿಲ್ಲ. ಅದಕ್ಕಾಗಿಯೇ ಇವರಿಬ್ಬರ ಜಗಳವನ್ನು ಪಿಳಿ ಪಿಳಿ ಕಣ್ಣು ಇಟ್ಟು ನೋಡುತ್ತಾ, ಒಮ್ಮೊಮ್ಮೆ ಬೆದರಿ ಅಳುತ್ತಾ ನೋಡುತ್ತಾ ನಿಂತಿರುತ್ತಿದ್ದ ಮಗಳು ಇದನ್ನೆಲ್ಲ ನೋಡಿ ಬೆದರುವುದು ಬೇಡವೆಂದು ಬೇಗನೆ ಸ್ಕೂಲಿಗೆ ಸೇರಿಸಿದ್ದರು ಅವಳಮ್ಮ ರಾಧಾ. ಒಂದು ದಿನ ಶಾಲೆ ಬಿಟ್ಟು ಬಂದ ಮಗಳಿಗೆ ಅಮ್ಮ ಅಳುತ್ತಿರುವುದನ್ನು ನೋಡಿ ದಿಗಿಲಾಗಿತ್ತು. ತಾನೂ ಅಳುತ್ತಲೇ ಅಮ್ಮನ ಬಳಿ ಕಾರಣ ಕೇಳಿದಾಗ ನಿನ್ನಪ್ಪ ಮನೆ ಬಿಟ್ಟು ಹೋಗಿದ್ದಾರೆ, ಎಲ್ಲಿ ಹೋದರೋ ಗೊತ್ತಿಲ್ಲ, ನನ್ನನ್ನು ಹುಡುಕಬೇಡಿ ಎಂದು ಚೀಟಿ ಬರೆದಿಟ್ಟು ಹೋಗಿದ್ದಾರೆ ಎಂದು ಮತ್ತೆ ಅತ್ತ ತಾಯಿಯನ್ನು ನೋಡಿದ ಮಗಳ ಪುಟ್ಟ ತಲೆಗೆ ಅದೆಷ್ಟು ಅರ್ಥವಾಯಿತೋ ಬಿಡುತ್ತೋ ಗೊತ್ತಿಲ್ಲ. ಅಳುತ್ತಿರುವ ಅಮ್ಮನನ್ನೇ ಪಿಳಪಿಳ ನೋಡುತ್ತಿದ್ದ ಅವಳಿಗೆ ಅನ್ನಿಸಿದ್ದಿಷ್ಟು. ಇನ್ನಾದರೂ ಅಮ್ಮನಿಗೆ ಅಪ್ಪನ ಕಾಟ ಇರಲಾರದು, ಅಮ್ಮ ಅಳೋದು ಕೊನೆಯಾಗಬಹುದು ಎಂಬುದೊಂದೇ. ಶಾಲೆಗೆ ಸೇರಿದ ಭಾಷಿಣಿ ಯಾವಾಗಲೂ ಚಿಕ್ಕವಳಿರುವಾಗಲೇ ಬಿಟ್ಟು ಹೋದ ಅಪ್ಪ, ಅಪ್ಪ ಇಲ್ಲದೆ ಇರುವಾಗಲೂ ಅವರನ್ನು ನೆನೆದು ಶ್ರೀ ಅಳುತ್ತಿರುವ ಅಮ್ಮನನ್ನು ನೋಡಿ ಅನ್ಯಮನಸ್ಕತೆಯಿಂದಲೇ ಇರುತ್ತಿದ್ದುದನ್ನು ಕಂಡು ತಾಯಿ ರಾಧಾ ತನಗೆ ತಾನೇ ಧೈರ್ಯ ತೆಗೆದುಕೊಂಡು ಸ್ವತಂತ್ರ ಹೋರಾಟಗಾರರ ಕತೆಗಳನ್ನು ಹೇಳುತ್ತಾ ಮಗಳಿಗೆ ಧೈರ್ಯ ತುಂಬಿ ಅವಳು ಯಾವಾಗಲೂ ಸದಾ ಗೆಲುವಾಗಿರುವಂತೆ ನೋಡಿಕೊಳ್ಳುತ್ತಿದ್ದಳು. ಅವಳ ಈ ಪ್ರಯತ್ನಕ್ಕೆ ಜೊತೆಯಾಗಿದ್ದು ಅವಳ ಶಾಲೆಯ ಹೆಡ್ ಮಾಸ್ಟರ್ ಶಾಂಭವಿಯವರು. ದಿನಗಳು ವರ್ಷಗಳು ಉರುಳಿತ್ತು. ಅಮ್ಮನಿಂದ, ತನ್ನ ಪ್ರೀತಿಯ ಶಿಕ್ಷಕಿಯಿಂದ ತಮ್ಮ ದೇಶಕ್ಕಾಗಿ ಹೋರಾಡಿದವರ, ಭಾರತಾಂಬೆಗಾಗಿ ಪ್ರಾಣ ತೆತ್ತವರ ಕತೆಯನ್ನು ಕೇಳುತ್ತಾ ಅವಳ ಮನದಲ್ಲಿ ಗಟ್ಟಿಯಾಗಿ ಬೇರೂರಿದ್ದು ತಾನೂ ದೇಶ ಸೇವೆ ಮಾಡಬೇಕೆಂಬ ಆಸೆ. ಜೊತೆ ಶಾಲೆಯಲ್ಲಿ N C C, N S S ಗಳಿಗೆ ಸೇರಿದ್ದ ಅವಳಲ್ಲಿ ಸೇವಾ ಮನೋಭಾವ ತಾನಾಗಿಯೇ ಬೆಳೆದಿತ್ತು. ಪಿಯುಸಿ ಮುಗಿಯುತ್ತಲೇ ಮುಂದೇನು ಮಾಡಬೇಕೆಂದಿದ್ದೀ ಎಂದು ಕೇಳಿದ ತಾಯಿಗೆ ಮಗಳ ಉತ್ತರ ಕೇಳಿ ಹೃದಯ ಬಾಯಿಗೆ ಬಂದಂತಾಯಿತು. ನಾನು ಓದನ್ನು ಇಲ್ಲಿಗೆ ನಿಲ್ಲಿಸಿ ದೇಶ ಸೇವೆ ಮಾಡಬೇಕೆಂದುಕೊಂಡಿದ್ದೇನೆ. ಅದೇ ನನ್ನ ಆಸೆ ಕೂಡ. ಮಗಳ ಬಾಯಿಂದ ಯಾವ ಅಳುಕೂ ಇಲ್ಲದೆ ಬಂದಿತ್ತು ಮಾತುಗಳು. ಮಗಳ ಆಸೆ ಕೇಳಿ ತಾಯಿ ಹೃದಯ ತತ್ತರಿಸಿತ್ತು. ಅವಳಲ್ಲಿ ಆತ್ಮಸ್ಥೈರ್ಯ ತುಂಬುವುದಕ್ಕಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಕತೆಗಳನ್ನು ಹೇಳಿ ತಾನು ತಪ್ಪು ಮಾಡಿದೆನೇನೋ ಅನ್ನಿಸತೊಡಗಿತ್ತು ಅವರಿಗೆ. ಮಾತನ್ನು ಅವಳ ಶಾಲೆಯ ಟೀಚರ್ಗೂ ಹೇಳಿದಾಗ ಒಂದು ಕ್ಷಣ ಅವಳ ಮೇಲೆ ಹೆಮ್ಮೆ ಎನಿಸಿದರೂ ಸಣ್ಣ ಪ್ರಾಯದಲ್ಲೇ ಗಂಡನಿಂದ ದೂರಾಗಿ ನೊಂದ ತಾಯಿಗೆ ಈಗ ಮಗಳು ಈ ಥರ ಹೇಳಿ ನೋವುಂಟು ಮಾಡಿದ ವಿಷಯ ಕೇಳಿ ಅವರೂ ನೊಂದುಕೊಂಡಿದ್ದರು. ಅವರು ತನ್ನ ನೆಚ್ಚಿನ ವಿದ್ಯಾರ್ಥಿಯನ್ನು ಕರೆದು ಮಾತನಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ದೇಶಪ್ರೇಮದ ಕತೆಗಳಿಂದ ಪ್ರೇರಣೆಗೊಂಡ ಅವಳ ನಿರ್ಧಾರ ಮಾತ್ರ ಅಚಲವಾಗಿತ್ತು. ಕೊನೆಗೊಮ್ಮೆ ಅಮ್ಮನ ವಿರೋಧದ ನಡುವೆಯೇ ದೇಶ ಸೇವೆಯೇ ಮುಖ್ಯವೆಂದು ಗಡಿಗೆ ಹೊರಟು ನಿಂತ ಮಗಳಿಗೆ ಚಿಕ್ಕ ವಯಸ್ಸಿನಿಂದಲೇ ಒಂಟಿಯಾಗಿದ್ದ ಅಮ್ಮನನ್ನು ಬಿಟ್ಟು ಹೋಗಲು ಮನ ಒಪ್ಪಲೇ ಇಲ್ಲ.
ಕೊನೆಗವಳು ನಿರ್ಧರಿಸಿದ್ದು ಅಮ್ಮನನ್ನು ಜೊತೆಗೆ ಕರೆದೊಯ್ಯುವುದೆಂದು. ತನ್ನ ತಾಯಿಯ ಜೊತೆಗೆ ಹೊರಟವಳು ಗಡಿಗೆ ಹತ್ತಿರವಿರುವ ಊರಿನಲ್ಲಿ ಅವಳನ್ನಿರಿಸಿ ತನ್ನ ಕರ್ತವ್ಯಕ್ಕೆ ಹಾಜರಾಗಿದ್ದಳು. ದಿನಾ ಅಥವಾ ತಿಂಗಳಿಗೊಂದು ಬಾರಿ ಅಲ್ಲದಿದ್ದರೂ ಅರ್ಧ ವರ್ಷಕ್ಕೊಮ್ಮೆಯಾದರೂ ತಾನು ತಾಯಿಯನ್ನು ನೋಡಿಕೊಂಡು ಹೋಗಬಹುದಲ್ಲ ಎನ್ನುವ ಉದ್ದೇಶ ಅವಳದು. ದೇಶ ಸೇವೆ ಮುಂದುವರೆದಿತ್ತು. ಒಂದು ದಿನ ಎದುರಾಳಿಗಳ ಏಟಿನಿಂದ ಗಾಯಗೊಂಡ ಅವಳನ್ನ ವೈದ್ಯರುಗಳು ಉಪಚರಿಸಲು ತೊಡಗಿದ್ದರು. ಪ್ರಜ್ಞೆಯಿಲ್ಲದೆ ಮಲಗಿದ್ದ ಅವಳ ಸೇವೆ ಮಾಡಲು ಮಧ್ಯವಯಸ್ಸಿನ ವ್ಯಕ್ತಿಯೊಬ್ಬರ ನೇಮಕವಾಗಿತ್ತು. ದಿನದಿಂದ ದಿನಕ್ಕೆ ಚೇತರಿಸಿಕೊಳ್ಳುತ್ತಿರುವ ಅವಳಿಗೆ ಪ್ರಜ್ಞೆ ಬರಲು ಹದಿನೈದು ದಿನಗಳಾಗಿತ್ತು. ಒಂದು ದಿನ ಎಚ್ಚರಗೊಂಡ ಅವಳು ಎದುರಿಗಿರುವ ವ್ಯಕ್ತಿಯನ್ನು ಕಂಡು ಅವರಿಗೆ ಕೃತಜ್ಞತಾಪೂರ್ವಕವಾಗಿ ನಮಸ್ಕರಿಸಿದ್ದಳು. ಅವರು ಪ್ರತಿ ನಮಸ್ಕರಿಸಿದಾಗ ಅವಳಿಗೆ ಅವರ ಬಲಗೈ ಮಣಿಕಟ್ಟಿನ ಕೆಳಗಿರುವ ಕಡಲೆಕಾಳು ಗಾತ್ರದ ಮಚ್ಚೆಯೊಂದು ಕಂಡಿತ್ತು. ಒಂದು ಕ್ಷಣ ತಲೆ ದಿಮ್ ಎಂದಂತಾಯಿತು. ಕಣ್ಣನ್ನು ಮತ್ತೆ ಮತ್ತೆ ಉಜ್ಜಿಕೊಂಡು ನೋಡಿದವಳಿಗೆ ಮತ್ತೆ ಅದೇ ಮಚ್ಚೆ ಸ್ಪಷ್ಟವಾಗಿ ಕಂಡಿತ್ತು. ಒಂದು ಕ್ಷಣ ತಲೆ ಸುತ್ತಿದಂತಾದವಳು ಹಾಗೆ ಮತ್ತೆ ಹಾಸಿಗೆಗೆ ಒರಗಿದ್ದಳು. ತಕ್ಷಣವೇ ಅವಳ ಬಳಿ ಧಾವಿಸಿದ ಆ ವ್ಯಕ್ತಿ ಮೆತ್ತಗೆ ಹಿಡಿದು ಮತ್ತೆ ಮಲಗಿಸಿದವರು ಡಾಕ್ಟರನ್ನು ಕರೆತರಲು ಓಡಿದ್ದರು. ಅವರು ಹಿಂತಿರುಗಿ ಬರುವಾಗ ಅವಳು ಅಪ್ಪ ಅಪ್ಪ ಅಂತ ಕನವರಿಸುತ್ತಿರುವುದನ್ನು ಕಂಡು ಅವಳ ಬಲ ಕತ್ತಿನ ಬಳಿ ಕಣ್ಣಾಡಿಸಿದ್ದರು. ಒಂದು ಕ್ಷಣ ರೋಮಾಂಚನವಾದಂತಾಯಿತು ಅವರಿಗೆ. ಹೌದು ಹೌದು, ಇವಳು ನನ್ನ ಮಗಳು, ನನ್ನ ಮಗಳು. ಅಯ್ಯೋ ದೇವರೇ, ದೇಶ ಸೇವೆಯ ಆಸೆಯಿದ್ದ ನಾನು ಮನಸ್ಸಿಲ್ಲದ ಮನಸ್ಸಿನಿಂದ ಸಂಸಾರದ ಜವಾಬ್ದಾರಿ ಹೊತ್ತುಕೊಂಡು ಅಲ್ಲಿಂದ ಹೊರಬರಲಾರದೆ ಅವರಿಗೆ ಮನದಾಸೆಯನ್ನು ಹೇಳಿ ನೋವು ಮಾಡಲು ಇಚ್ಛಿಸದೆ ಆ ಅಸಹಾಯಕತೆಯನ್ನು ಜಗಳದ ಮೂಲಕ ಹೊರಹಾಕುತ್ತಿದ್ದವನು ತಡೆಯಲಾಗದೆ ಹೊರಬಂದವನನ್ನು ಆ ತಾಯಿಯೇ ಅವಳ ಸೇವೆಗೆಂದು ನನ್ನನ್ನಿಲ್ಲಿ ಕರೆಸಿಕೊಂಡವಳು. ಆದರೀಗ ನನ್ನ ಮಗಳು ಇಲ್ಲಿ ಭಾರತ ಮಾತೆಯ ಸೇವೆಯಲ್ಲಿ. ನನ್ನ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದ ಮಗಳು ನನ್ನ ಮಗಳು. ನನ್ನ ದಾರಿಯನ್ನೇ ಹಿಡಿದಿದ್ದಾಳೆ. ಹೆಮ್ಮೆ ಎನಿಸಿತು ಅವರಿಗೆ. ಬಂದಿದ್ದ ಡಾಕ್ಟರುಗಳ ಉಪಚಾರದಿಂದ ಚೇತರಿಸಿಕೊಂಡವಳು ಅಳುತ್ತಾ ಅಪ್ಪ ಎಂದು ಕರೆಯುತ್ತಲೇ ಅವಳ ಬಳಿ ಓಡಿ ಬಂದವರನ್ನು ತಬ್ಬಿ ಹಿಡಿದು ಅಳಲಾರಂಭಿಸಿದಳು. ನನ್ನ ಕ್ಷಮಿಸಿಬಿಡು ಮಗಳೇ, ದೇಶ ಸೇವೆಯ ಆಸೆಯಿಂದ ನಿಮ್ಮಿಬ್ಬರನ್ನು ನಿರ್ಲಕ್ಷಿಸಿಬಿಟ್ಟೆ. ನಿಮ್ಮನ್ನು ನಡು ದಾರಿಯಲ್ಲಿ ಕೈಬಿಡಬೇಕನ್ನೋ ಉದ್ದೇಶ ನನಗಿರಲಿಲ್ಲ ಮಗಳೇ. ಈ ದೇಶಪ್ರೇಮದ ಹುಚ್ಚು ನನ್ನ ಈ ರೀತಿಯಾಗಿ ಮಾಡಿಸಿತು. ಆದರೆ ರಾಧಾ, ರಾಧಾ ಎಲ್ಲಿ, ನನ್ನ ರಾಧಾ ಎಲ್ಲಿ? ಎಂದು ಬಡಬಡಿಸುತ್ತಿರುವವರಿಗೆ ಎಲ್ಲವನ್ನೂ ಈ ವಿವರಿಸಿದವಳ ಹೃದಯ ತುಂಬಿ ಬಂದಿತ್ತು. ಕೊನೆಗೆ ಸಿಕ್ಕ ಪತ್ನಿಯನ್ನು ಅಲ್ಲಿಗೇ ಕರೆಸಿಕೊಂಡವನು. ತನ್ನಂತೆಯೇ ಗಾಯಗೊಂಡವರನ್ನು ಉಪಚರಿಸುವ ಕೆಲಸಕ್ಕೆ ಅವಳನ್ನು ನೇಮಕ ಮಾಡಿಸಿಕೊಂಡಿದ್ದ. ಹದಿನೈದು ವರ್ಷಗಳ ಹಿಂದೆ ಭಾರತಮಾತೆಯ ಸೇವೆಯ ಆಸೆಯಿಂದ ದೂರಾದ ಬಂಧಗಳನ್ನು ಮತ್ತೆ ಅದೇ ತಾಯಿಯು ಒಂದಾಗಿಸಿದ್ದಳು. ಮನದಲ್ಲಿ ನಿಷ್ಕಲ್ಮಶ ಭಾವನೆ ಇದ್ದರೆ ಅದಕ್ಕೆ ಗೆಲುವು ಅನ್ನುವುದು ಖಂಡಿತ ಇದ್ದೇ ಇರುತ್ತದೆ ಎನ್ನುವುದನ್ನು ಆ ತಾಯಿಯೇ ತೋರಿಸಿಕೊಟ್ಟಿದ್ದಳು. ದೇಶ ಸೇವೆ ಅನ್ನೋದು ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕವರು ಅದನ್ನು ಬಳಸ್ಕೊಂಡು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು. ಸೊ ಹಾಗಾಗಿ ನಾವು ಕೂಡ ಇವರಂತೆಯೇ ಆಗೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.